ಚಾನಲ್ ಸ್ನೇಹಿತರೆ, Aadhar ಕಾರ್ಡ್ ಹೊಂದಿರೋರಿಗೆ ಗುಡ್ ನ್ಯೂಸ್ ಬಂದಿದ್ದು, ಇವತ್ತು ನವೆಂಬರ್ ಒಂದನೇ ತಾರೀಕಾಗಿರೋದ್ರಿಂದ ಇಂದಿನಿಂದ ಕೆಲವೊಂದಷ್ಟು ಬದಲಾವಣೆಗಳಾಗ್ತಾ ಇದೆ. ಈ ಬದಲಾವಣೆಗಳು ನಿಮಗೆ ಒಂದಷ್ಟು ಸೌಲಭ್ಯಗಳನ್ನು ಒದಗಿಸುತ್ತೆ. ಹಾಗಾದ್ರೆ ನವೆಂಬರ್ ಒಂದರಿಂದ ಆಧಾರ್ ಕಾರ್ಡ್ ಹೊಂದಿರೋರಿಗೆ ಏನೆಲ್ಲ ಗುಡ್ ನ್ಯೂಸ್ ಸಿಗುತ್ತೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಆಧಾರ್ ಕಾರ್ಡ್ ಇಂದಿನಿಂದ ಹಲವು ಬದಲಾವಣೆಗಳಿಗೆ ಒಳಗಾಗಲಿದೆ. ಆಧಾರ್ ಕೇಂದ್ರಗಳ ಮುಂದೆ ಇನ್ಮುಂದೆ ಕ್ಯೂ ನಿಲ್ತಕ್ಕಂಥ ಅಗತ್ಯ ಇರೋದಿಲ್ಲ. ಸೇವೆಗಳನ್ನು ಕುಳಿತಲ್ಲಿಯೇ ಮನೆಯಲ್ಲಿಯೇ ಮಾಡಬಹುದಾಗಿದೆ. ಇದರಲ್ಲಿ ಪ್ರಮುಖವಾದದ್ದು, ಕಾರ್ಡ್ ಹೊಂದಿರತಕ್ಕಂಥವರು ತಮ್ಮ ಆಧಾರನ್ನು ಸಕ್ರಿಯ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಿದ್ರೆ ಮೈ ಆಧಾರ್ ಪೋರ್ಟಲ್ ಮೂಲಕ ನೇರವಾಗಿ ಹೆಸರು, ವಿಳಾಸ, ಜನ್ಮ ದಿನಾಂಕ ಮತ್ತು ಮೊಬೈಲ್ ಸಂಖ್ಯೆಯನ್ನು ಅಪ್ಡೇಟ್ ಮಾಡಬಹುದು. ಇನ್ನು ಮೊಬೈಲ್ ಒ ಟಿ ಪಿ ಪರಿಶೀಲನೆ ಸಕ್ರಿಯವಾಗಿದ್ದರೆ ಹೆಸರು, ವಿಳಾಸ, ಡೇಟ್ ಆಫ್ ಬರ್ತ್ ಅಥವಾ ಮೊಬೈಲ್ ಸಂಖ್ಯೆಯ ಬದಲಾವಣೆಗಳಿಗೆ ಆಧಾರ್ ಕೇಂದ್ರಕ್ಕೆ ಭೇಟಿ ಕೊಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಬಯೋಮೆಟ್ರಿಕ್ ಅಪ್ಡೇಟ್ ಅನ್ನು ಕೂಡ ಮಾಡ್ಕೊಳ್ಬಹುದು. ಒಂದ್ ವೇಳೆ ಫಿಂಗರ್ ಪ್ರಿಂಟ್, ಐರಿಶ್, ಛಾಯಾಚಿತ್ರ ಸೇರಿದಂತೆ ಕೆಲವೊಂದು ಅವಶ್ಯಕತೆಗಳಿದ್ರೆ ಮಾತ್ರ ಕೇಂದ್ರಕ್ಕೆ ಹೋಗೋದು ಅನಿವಾರ್ಯ ಅಂತ ಹೇಳಲಾಗ್ತಾ ಇದ್ದು, ಇದರ ಹೊರತಾಗಿಯೂ ಕೆಲವು ಅಪ್ಡೇಟ್ಗಳನ್ನು ಮನೆಯಲ್ಲೇ ಮಾಡ್ಕೊಳ್ಬಹುದು. ಇನ್ನು ಪರಿಷ್ಕೃತ ಶುಲ್ಕ ರಚನೆ. ಆಧಾರ್ ಕಾರ್ಡ್ ಅಪ್ಡೇಟ್ಗೆ ಈಗಾಗಲೇ ಕೇಂದ್ರ ಸರ್ಕಾರ ನೀಡಿರ್ತಕ್ಕಂಥ ಅವಧಿ ಮುಗ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬದಲಾವಣೆಗಳಾಗಿ ನೂರ ಇಪ್ಪತ್ತೈದು ರೂಪಾಯಿವರೆಗೂ ಕೂಡ ವಿಭಿನ್ನ ರೀತಿಯ ಶುಲ್ಕ ವಿಧಿಸಲಾಗುತ್ತೆ. ಐದರಿಂದ ಹದಿನೈದು ವರ್ಷದೊಳಗೆ ಇದ್ರೆ ಅವರಿಗೆ ಶುಲ್ಕ ವಿನಾಯಿತಿ ಇರುತ್ತೆ. ಇನ್ನು ಹದಿನೆಂಟು ವರ್ಷದವರಾಗಿದ್ರೆ ಎಪ್ಪತ್ತೈದು ರೂಪಾಯಿಯನ್ನ ಕೊಡಬೇಕಾಗತ್ತೆ. ಜೊತೆಗೆ ಬಯೋಮೆಟ್ರಿಕ್ ನವೀಕರಿಸಲು ನೂರ ಇಪ್ಪತ್ತೈದು ರೂಪಾಯಿ ಶುಲ್ಕವನ್ನ ಕೊಡಬೇಕಾಗತ್ತೆ. ಇನ್ನು ದಾಖಲೆ ಅಪ್ಡೇಟ್ಗೆ ಕೊನೆಯ ದಿನ. ನನ್ನ ಆಧಾರ್ ಪೋರ್ಟಲ್ ಮೂಲಕ ದಾಖಲೆಗಳನ್ನು ಅಪ್ಡೇಟ್ ಮಾಡಲು ಜೂನ್ ಹದಿನಾಲ್ಕರವರೆಗೆ ಅವಧಿ ವಿಸ್ತರಣೆ ಮಾಡಲಾಗಿದೆ. ಇದು ಕೂಡ ಉಚಿತವಾಗಿರುತ್ತೆ. ಏನಾದರೂ ಇದು ತಪ್ಪಿದ್ದಲ್ಲಿ ಎಪ್ಪತ್ತೈದು ರೂಪಾಯಿ ಶುಲ್ಕ ಕಟ್ಟಬೇಕಾಗತ್ತೆ. ಆಧಾರ್ ಕಾರ್ಡ್ಗೆ ಪ್ಯಾನ್ ಲಿಂಕ್ ಡಿಸೆಂಬರ್ ಮೂವತ್ತೊಂದರವರೆಗೆ ಗಡುವನ್ನು ನೀಡಲಾಗಿದೆ. ಇದೇನಾದರೂ ನಿಷ್ಕ್ರಿಯ ಆಯಿತು ಅಂತ ಹೇಳಿದ್ರೆ ಸೇವಾ ನಿರ್ಬಂಧಗಳು ಮತ್ತು ಇ ಕೆ ವೈ ಸಿ ಅಥವಾ ತೆರಿಗೆ ಪ್ರಕ್ರಿಯೆಯಲ್ಲಿ ವಿಳಂಬ ಆಗತ್ತೆ. ಇನ್ನು ಆಧಾರ್ಗೆ ಲಿಂಕ್ ಮಾಡಲಾದ ಮೊಬೈಲ್ ಸಂಖ್ಯೆ ಪ್ರಸ್ತುತವಾಗಿದ್ದರೆ ಒ ಟಿ ಪಿ ಸಕ್ರಿಯಗೊಳಿಸಲಾಗತ್ತೆ ಅನ್ನೋದನ್ನು ಖಚಿತಪಡಿಸ್ಕೊಳ್ಬೇಕಾಗತ್ತೆ. ಅಗತ್ಯ ಇದ್ರೆ ಯಾವುದೇ ಬಯೋಮೆಟ್ರಿಕ್ ನವೀಕರಣಗಳನ್ನು ಕೂಡ ಪೂರ್ಣಗೊಳಿಸಬಹುದು. ಗಡುವಿಗೂ ಮೊದಲೇ ನೀವು ಮಾಡಿಕೊಂಡ್ರೆ ಶುಲ್ಕ ವಿನಾಯಿತಿ ಇರುತ್ತೆ. ಹೀಗಾಗಿ ಈ ಒಂದಿಷ್ಟು ಅಪ್ಡೇಟ್ಸನ್ನು ನೋಡಿಕೊಂಡು ನೀವು ಒಂದಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಬಹುದು.